ನಮ್ಮ ಅಣ್ಣನ ಮಗಳು ಬಾಗಿನ ಬೇರೆ ಕಳಿಸ್ಬಿಟ್ಟೆ. ಪಾಪ ಅದೆಷ್ಟು ನೊಂದ್ಕೊಂಡ್ಬಿಟ್ಲೋ ಏನೋ. ನಮ್ಮ ಅಣ್ಣನ ಪಾಪ ಎಷ್ಟು ಬೇಜಾರು ಮಾಡ್ಕೊಂಡೋ ಏನೋ. ಹೇಗಾದ್ರೂ ಮಾಡಿ ಮನೆ ಸೊಸೆ ಮಾಡ್ಕೊಂಡೆ ಮಾಡ್ಕೋತೀನಿ ಅಂತ ಕರ್ಕೊ ಬಂದಿದ್ದೆ. ಪಾಪ ಎಂಥ ಕೆಲಸ ಆಗೋಯ್ತು. ನಾನು ಅನ್ಕೊಂಡಿದ್ದು ಆಗ್ಲೇ ಇಲ್ಲ. ಈ ಕಾವೇರಿಯಲ್ಲಿ ಏನಾದ್ರು ತಪ್ಕೊಂಡಿಡ್ದು ಮನೆಯಿಂದ ಆಚೆ ಹಾಕೋಣ ಅಂದ್ರೆ ಪುಣ್ಯಾತ್ಕಿತ್ತಿ ಯಾವ್ದು ತಪ್ಪೇ ಮಾಡಲ್ಲ ಅಂತಾಳೆ. ಎಷ್ಟೇ ಬೈಲಿ ಎಷ್ಟೇ ಅವಮಾನ ಮಾಡಲಿ ತುಟುಕ್ ಪಿಟಕ್ ಅನ್ನಲ್ಲ ಅಂತಾಳೆ ಇವಳು. ಅದು ಎಷ್ಟು ಸಹಿಸ್ಕೊತಾಳೆ ಇವಳು. ಅತ್ತೆ, ತಿಂಡಿಗೆ ಏನು ಮಾಡಲಿ? ನಿಮಗೆ ಅವಲಕ್ಕಿ ಉಪ್ಪಿಟ್ಟು ಅಂದ್ರೆ ಇಷ್ಟ ಅಲ್ವಾ, ಅದನ್ನೇ ಮಾಡ್ಲಾ? ಅಯ್ಯೋ ಇವಳ ಎಷ್ಟು ನಾಜೂಕಾಗಿ ಮಾತಾಡ್ತಾಳಪ್ಪ. ಈ ಕಲೆ ಈ ಕಲೆಯಿಂದನೇ ಏನು ಮಾಡೋಕ್ಕಾಗ್ತಿಲ್ಲ ಅವಳನ್ನ. ಹ್ಮ್ ಏನೋ ಒಂದು ಮಾಡು. ಆಕಾಶ ಏನ್ ಮಾಡ್ತಾವನೆ? ಅತ್ತೆ ಅವರು ಈಗ ಸ್ನಾನದಿಂದ ಬಂದ್ರು, ರೆಡಿ ಆಗ್ತಿದಾರತ್ತೆ. ಹ್ಮ್ ಸರಿ. ಮನೆ ಕೆಲಸ ಎಲ್ಲ ಮುಗೀತಾ? ಹ್ಞೂ ಅತ್ತೆ, ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ದೆ, ಎಲ್ಲ ಕೆಲಸ ಮುಗೀತು. ಅದು ಅತ್ತೆ, ಏನೋ ಕೇಳಬೇಕಿತ್ತು. ಹ್ಮ್ ಏನೇಳು? ಅದು ಅದೇನಿಲ್ಲ, ಅದು ಅಣ್ಣನ ಮನೆಗೆ ಹೋಗಿ ತುಂಬ ದಿನ ಆಯಿತು. ಒಂದ್ಸರಿ ಒಂದೆರಡು ದಿನ ಹೋಗಿದ್ದು ಬರ್ಲಾ? ಏನು ಹೋಗೋದೇನು ಬೇಕಾಗಿಲ್ಲ. ತಂಗಿ ಮೇಲೆ ಪ್ರೀತಿ ಇದ್ದಿದ್ರೆ ಅವರೇ ಬಂದಿರೋರು ನೋಡಕ್ಕೆ, ನೀನೇನು ಹೋಗೋ ಅವಶ್ಯಕತೆ ಇಲ್ಲ.
ಅಮ್ಮ ಯಾಕಮ್ಮ ಬೇಡ ಅಂತಿದ್ಯಾ? ನಾನೇ ಕಾವೇರಿಗೆ ಹೋಗ್ಬಾ ಅಂತ ಹೇಳ್ದೆ.
ಏನು ಹೋಗ್ಬಾ ಅಂತ ಹೇಳಿದ್ಯಾ? ಅಲ್ಲ ಕಣೋ, ಮದುವೆ ಮಾಡ್ಕೊಬಿಟ್ರೆ ಸಾಲ್ದು. ಹಾ, ಈ ಮನೆ ಜವಾಬ್ದಾರಿ ಹೊತ್ಕೊಬೇಕು. ಮನೆ ಜವಾಬ್ದಾರಿ ತಗೊಂಡಿರೋ ಸೊಸೆ ಈಗ ಹೊಡೋಗೊಡೋಗಿ ಅಣ್ಣನ ಮನೆ ಎರಡು ಮೂರು ದಿನ ಕುತ್ಕೊಂಡ್ಬಿಟ್ರೆ ಇಲ್ಲಿ ಯಾರು ನೋಡ್ಕೋತಾರೆ? ನನಗೆ ಬೇರೆ ಮಂಡಿ ನೋವು ಸೊಂಟ ನೋವು ಅವಾಗ ಅವಾಗ ಬರ್ತಾನೆ ಇರತ್ತೆ. ಇಲ್ಲಿ ನಾನು ಮಾಡ್ಲಾ? ಹ್ಮ್ ನನಗೂ ವಯಸ್ಸಾಯ್ತಪ್ಪ. ಹಾ, ಹೇಗೋ ಇಷ್ಟು ದಿನ ಭಾಗ್ಯ ಇದ್ಲು, ಅವಳನ್ನು ಏನೇನೋ ಅಂದ್ಬಿಟ್ಟು ಮನೆಯಿಂದ ಕಳಿಸ್ಬಿಟ್ರಿ. ಅವಳಾದ್ರೂ ಇದ್ದಿದ್ರೆ ಸ್ವಲ್ಪ ಅದು ಇದು ಕೆಲಸ ಮಾಡಿರೋಳು. ಆದ್ರೆ ಇವಾಗ ಅವಳು ಇಲ್ವಲ್ಲ, ನನ್ನ ಕೈಲಿ ಆಗೋದಿಲ್ಲ.
ಅಮ್ಮ ಎರಡೇ ದಿನ ಅಲ್ವೇನಮ್ಮ, ಇದ್ ಬರ್ಲಿ ಬಿಡಮ್ಮ. ಎರಡು ದಿನಕ್ಕೆ ಒಂಚೂರು ಅಡುಗೆ ಮಾಡ್ಕೊ, ಏನಾಗಲ್ಲ.
ಹ್ಮ್ ಬಿಡಪ್ಪ, ಬಿಡು ಬಿಡು. ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ, ಆದ್ರೂ ಮಾಡ್ಕೊ ಅಂತ ಹೇಳ್ತಿದ್ಯಾ. ಎಲ್ಲಿ ಹೋಗುತ್ತೆ ಹೇಳಿ ನಿಮ್ಮ ಗಂಡ್ಮಕ್ಳ ಬುದ್ಧಿ?
ಸುಮ್ಮನಿರಮ್ಮ ನೀನು, ಏನೇನೋ ಮಾತಾಡ್ಬೇಡ. ಏನೊಂದು ಎರಡು ದಿನ ಅಡುಗೆ ಮಾಡ್ಕೊಂಡಿದ್ದೆ ಹೆಚ್ಚಾಗೋಯ್ತಾ? ಆಕಾಶ, ಆಕಾಶ, ಅರೆ ಮಾವ ಬಂದ್ರು ಅನ್ಸುತ್ತೆ. ಅರೆ ಮಾವ ಬನ್ನಿ ಬನ್ನಿ, ಹೇಗಿದ್ದೀ ಮಾವ? ಹ್ಮ್ ನೋಡಪ್ಪ ಹೆಂಗಿದ್ದೀನಿ ನೋಡು ತಕ್ಕ ಮಟ್ಟಿಗೆ. ಅರೆ ಯಾಕೆ ಮಾವ ಹಿಂಗೆ ಹೇಳ್ತೀಯ, ನಿನಗೇನು ಕಮ್ಮಿ ಹೇಳು. <laughs> ಸುಮ್ಮನೆ ತಮಾಷೆಗೆ ಹೇಳ್ದೆ. ಚೆನ್ನಾಗಿದ್ದೀರಾ? ಏನಕ್ಕ ಚೆನ್ನಾಗಿದ್ಯಾ? ಏನಮ್ಮ ಕಾವೇರಿ ಚೆನ್ನಾಗಿದ್ದೀನಮ್ಮ?
ಹಾ ಅಣ್ಣ, ಚೆನ್ನಾಗಿದ್ದೀನಿ. ಅಣ್ಣ, ನಮ್ಮ ಅಣ್ಣ ಅದಕ್ಕೆ ಹೇಗಿದ್ದಾರೆ?
ಹ್ಮ್ ಚೆನ್ನಾಗಿದ್ದಾರಮ್ಮ. ಆಮೇಲೆ ಕಾವೇರಿ, ನಿಂಗೊಂದು ಸಿಹಿ ಸುದ್ದಿ. ಏನ್ ಗೊತ್ತಾ? ಅದನ್ನ ಹೇಳಬೇಕು ಅಂತಾನೆ ಬಂದೆ ಕಣಮ್ಮ. ಸಿಹಿ ಸುದ್ದಿನಾ? ಏನ್ ಮಾವ ಅದು? ಅರೆ ಮಾವ, ಮದ್ವೆಗಿದ್ವೆ ಏನಾದ್ರು ಸೆಟ್ ಆಯ್ತಾ?
ಉಕ್ಕಡ ಕುಮಾರ, ಹಾ ಮದ್ದೆಗಿದ್ದೆ ಸೆಟ್ ಆಯ್ತೇನಾ? ಯಾವ ಹುಡುಗಿ? ಹಬ್ಬ, ಕೊನೆಗೂ ಯಾವ್ದೋ ಒಂದು ಹುಡುಗಿ ಸೆಟ್ ಆಯ್ತಲ್ಲ.
ಅಯ್ಯೋ ಅಕ್ಕ, ಹಂಗೇನಿಲ್ಲ ಹೇಳಕ್ಕ. ನನ್ನ ಮದುವೆ ವಿಷಯ ಆಗಿದ್ದಿದ್ರೆ ಫೋನ್ ಮಾಡಿ ಹೇಳ್ತಿದ್ವಪ್ಪ, ಅಮ್ಮನೇ ಹೇಳಿರೋದಲ್ಲ.
ಅದೇ ಅನ್ಕೊಂಡೆ, ಮತ್ತೆ ಇನ್ನೇನು?
ಅದು ನನಗೆ ಸಂಬಂಧಪಟ್ಟಿದ್ದಲ್ಲ, ನನ್ನ ದೋಸ್ತ್ ರಾಮಕ್ಕೆ ಸಂಬಂಧಪಟ್ಟಿದ್ದು.
ಏನು ಏನ್ ಕುಮಾರಣ್ಣ ಹೇಳ್ತಿದ್ಯಾ? ನಮ್ಮ ಅಣ್ಣಂಗೆ ಸಂಬಂಧಪಟ್ಟಿದ್ದ ಏನದು?
ನೀನು ಅತ್ತೆ ಆಯ್ತಿದ್ದಿ ಕಣಮ್ಮ, ಅತ್ತೆ. ನಮ್ಮ ರಾಮು ತಂದೆ ಆಗ್ತವನೆ.
ಏನು ಏನ್ ಕುಮಾರಣ್ಣ ಹೇಳ್ತಿದ್ಯಾ? ನಮ್ಮ ಅತ್ತಿಗೆ ಪ್ರೆಗ್ನೆಂಟಾ? ಹೌದಾ?
ಹೌದಮ್ಮ ಕಾವೇರಿ, ಸುಳ್ಳಲ್ಲ ಮಾವ, ನಿಜನಾ? ಹೌದಪ್ಪ ಆಕಾಶು, ನಾನು ಯಾಕೋ ಸುಳ್ಳು ಹೇಳಿ ಅದನ್ನ ಹೇಳ್ಬೇಕು ಅಂತಾನೆ ಬಂದೆ. ಈ ವಿಷಯನ ಕಾವೇರಿಗೆ ತಲುಪಿಸು ಅಂತ ಆ, ರಾಮು ಎರಡು ದಿನ ಮುಂಚೆನೆ ನನ್ಗೆ ಹೇಳಿದ್ದ. ನಾನು ಈ ಕಡೆಗೆ ಬರೋಕ್ಕಾಗಿರ್ಲಿಲ್ಲ ನೋಡು.
ಅಯ್ಯೋ ದೇವ್ರೆ, ಇವಾಗಾದ್ರೂ ಭಗವಂತ ಕಂಡ್ಬಿಟ್ನಲ್ಲ. ಕುಮಾರಣ್ಣ, ಈ ವಿಷಯನ ತಂದಿದ್ದಕ್ಕೆ ತುಂಬಾ thanks. ನನಗಂತೂ ತುಂಬಾನೇ ಖುಷಿ ಆಗ್ತಿದೆ. ನಮ್ಮ ಅತ್ತಿಗೆ ನೋಡ್ಬೇಕು ಅಂತ ಅನಿಸ್ತಾ ಇದೆ. ಅತ್ತೆ ದಯವಿಟ್ಟು ಅತ್ತೆ ಬೇಡ ಅಂತ ಹೇಳ್ಬಿಡಿ, ನಾನು ಹೋಗಿ ಬರ್ತೀನಿ ಪ್ಲೀಸ್ ಅತ್ತೆ. ನಾನು ಹೋಗಿ ನಮ್ಮ ಅತ್ತಿಗೆ ನೋಡ್ಕೊಂಡ್ ಬರ್ತೀನಿ, ಒಂದಿನ ಎರಡು ದಿನ ಅಷ್ಟೇ.
ಅರೆ ಹೋಗ್ ಬರವ ಕಾವೇರಿ, ನಮ್ಮ ಅಕ್ಕ ಏನು ಬೇಡ ಅನ್ನಲ್ಲ ಅಲ್ವೇನಕ್ಕ? ನಮ್ಮ ಅಕ್ಕನ ಮನಸ್ಸು ಹಾಲ್ನಂಥದ್ದು, ಕರ್ಗಿ ನೀರಾಗ್ಬಿಡ್ತದೆ.
ಛೇ, ಇವನೇನು ಹಿಂಗೆ ಮಾತಾಡ್ತಾನೆ? ಇಲ್ಲ ಅಂತ ಅಂದ್ರೆ ಸುಮ್ಮನೆ ನನ್ನ ಮೇಲೆ ಅಪವಾದ. ನನ್ನ ಮಗನ ಮುಂದೆ ನಾನೇ ಕೆಟ್ಟೊಳಗ್ಬಿಡ್ತೀನಿ. ಏನು ಮಾಡೋಕ್ಕಾಗ್ತಿಲ್ವೇ? ಪ್ಲೀಸ್ ಅತ್ತೆ, ಹೋಗಿ ಬರ್ತೀನಿ.
ಏ ಬಿಡಮ್ಮ, ಹೋಗಿ ಬರ್ಲಿ, ಮಾತಾಡೇನಾದ್ರು. ಅಕ್ಕೋ ಮಾತಾಡು, ಅಷ್ಟೊಂದು ಕೇಳ್ತಾ ಪಾಪ.
ಅಯ್ಯೋ ಸರಿ ಆಯಿತು, ಎರಡು ದಿನ ಎರಡೇ ದಿನ. ಇಲ್ಲೂ ಮನೆ ಕಡೆ ನೋಡ್ಕೊಳ್ಳೋರು ಯಾರೂ ಇಲ್ಲ. ಹೋಗಿ ಅಲ್ಲೇ ಕುತ್ಕೊಂಡ್ಬಿಟ್ಯಾ ಅಣ್ಣನ ಮನೆ ಅಂತ. ಇಲ್ಲ ಅತ್ತೆ, ಇಲ್ಲ ಇಲ್ಲ ಇಲ್ಲ, ಎರಡೇ ದಿನ ಎರಡೇ ದಿನ ಬಂದ್ಬಿಡ್ತೀನಿ. ಹ್ಞೂ
ಸರಿ ಕಾವೇರಿ, ಹಾಗಿದ್ರೆ ರೆಡಿ ಆಗ್ಬಿಡು, ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ.
ಸರಿ ರೀ ಆಯಿತು. ನನ್ನ ನೀವು ಬನ್ನಿ ಅಲ್ಲ, ನನ್ನ ಜೊತೆ ಎರಡು ದಿನ ಇರ್ಬೋದಲ್ಲ?
ಹ್ಮ್, ಇವಾಗ ಬರ್ತೀನಿ ಕಾವೇರಿ ಬಿಟ್ಟು ಬರೋಕ್ಕೆ, ಆದರೆ ಎರಡು ದಿನ ಎಲ್ಲ ಇರೋಕ್ಕಾಗಲ್ಲ, ಇಲ್ಲಿ ಕೆಲಸ ಇರುತ್ತಲ್ಲ ತೋಟದ ಹತ್ರ, ನೋಡ್ಕೋಬೇಕು ಅದಕ್ಕೆ. ನೀನು ಬಿಟ್ಟು ಬರ್ತೀನಿ ಬಿಡು, ಬರ್ತಾ ನಾನೇ ಕರ್ಕೊಂಡ್ಬರ್ತೀನಿ.
ಹ್ಞೂ ಸರಿ. ಈ ನಮ್ಮ ಕುಮಾರ ಎಲ್ಲಿ ಹೋದ ಇವನು? ಸಂತೆಗೆ ಹೋಗಿ ಒಂಚೂರು ಮಸಾಲೆ ಪುಡಿ ಮಾಡ್ಕೊಳಕ್ಕೆ ಅದು ಇದು ತಗೋಬಾ ಸಾಮಾನು ಅಂತ ಹೇಳಿದ್ದೆ, ಅದು ಎತ್ತು ಹೊರಟುಬಿಟ್ನು. ನಾನು ಬರ್ತೀನಿ ನಡೆಯೋ ಅಂದ್ರೆ ಕೇಳೋದೇ ಇಲ್ಲ ನನ್ನ ಮಾತು. ಬೆಳಗ್ಗಿಂದ ಒಂದೇ ಸಮ ಕೆಲಸ ಮಾಡಿ ಮಾಡಿ ನನಗಂತೂ ನಡ ಬಿದ್ದೋಗೈತೆ. ಎಷ್ಟು ಅಂತ ಮಾಡೋಣ ಈ ಕೆಲಸನ? ಛೇ, ಈ ಮನೆಗೆ ಯಾವಳು ಸೊಸೆಯಾಗಿ ಬರ್ಲಿಲ್ಲಪ್ಪ. ಈ ನನ್ನ ಮಗನ ಮದುವೆ ಅದು ಯಾವಾಗ ಆಗ್ತದೋ? ಈ ಜನ್ಮದಲ್ಲಂತೂ ಆಗ ಥರ ಕಾಣ್ತಿಲ್ಲ.
ಓಹ್ ಸಪ್ಪ, ಅಮ್ಮ ಕುಡಿಯೋದಕ್ಕೆ ಒಂದು ಗ್ಲಾಸ್ ನೀರು ಕೊಡಮ್ಮ.
ಕೊಡ್ತೀನಿ. ಅಲ್ಲ, ಇಷ್ಟೊತ್ತಿಗೆ ಬೆಳ್ ಬೆಳಗ್ಗೆ ಎಲ್ಲೋಗಿದೆ? ಹೇಳೋರಿಲ್ಲ ಕೇಳೋರಿಲ್ಲ ನಿನಗೆ. ಹಾಂ, ಇಂಟಿ ಅಂತ ಯಾರು ಇದ್ದಿದ್ರೆ ಅವಾಗನ ಒಳ್ಳೆ ಬುದ್ಧಿ ಬತ್ತಿತ್ತೋ ಏನೋ. ನಮ್ಮ ಗ್ರಾಚಾರಕ್ಕೆ ಅದು ಇಲ್ಲ. ಈ ಮಸಾಲೆ ಪುಡಿ ಮಾಡ್ಕೊಳಕ್ಕೆ ಸಾಮಾನು ತಗೋಬಾರೋ ಅಂತ ಹೇಳಿದ್ದೆ, ನನ್ನ ಕರ್ಕೊಂಡು ಹೋಗೋ ಅಂತ ಅಂದ್ರೆ ಹಂಗೆ ಓಡೋಗಿದ್ಯಲ್ಲ, ಎಲ್ಲೋಗಿದ್ದೆ ನೀನು?
ಅ- ಅದು ಅಮ್ಮ, ಅದೇ ಅಮ್ಮ, ಅಕ್ಕನ ಮನೆಗೆ ಹೋಗಿದ್ದೆ.
ಏನು ಕಾಮಾಕ್ಷಿ ಮನೆಗ?
ಹ್ಞೂನಮ್ಮ.
ಹೌದೇನೋ? ಏ ನನಗೂ ಒಂದು ಮಾತು ಹೇಳೋದಲ್ವೇನೋ, ನಾನು ಬರ್ತೀನಪ್ಪ. ಅಮ್ಮ ಕಾಮಾಕ್ಷಿ ಮನೆಗೆ ಹೋಗಿ ಎಷ್ಟು ದಿನ ಆಯ್ತು. ನೀನೊಬ್ಬ ದಿಢೀರಂತ ಹೋಗ್ತೀಯಾ, ದಿಢೀರಂತ ಬರ್ತೀಯಾ, ಅದು ಎಲ್ಲಿ ಹೋಗ್ತೀಯೋ, ಅದು ಏನು ಮಾಡ್ತೀಯ ಒಂದು ಗೊತ್ತಾಗಲ್ಲ. ಅದು ಸರಿ, ನಮ್ಮ ಆಕಾಶ ಹೆಂಗೋನೋ?
ಹ್ಞೂ ಚೆನ್ನಾಗಿದ್ದಾನಮ್ಮ.
ನೀನ್ ಯಾಕೆ ಹೋಗಿದ್ದೆ ಇವತ್ತು ಇದ್ದಕ್ಕಿದ್ದಂಗೆ?
ಆ, ಅದೇನಿಲ್ಲಮ್ಮ, ಆ, ನಿನ್ನೆ ರಾಮು ಬಂದಿದ್ದ, ಅಂದರೆ ರಾಮು ಸಿಕ್ಕಿದ್ದಮ್ಮ ರೋಡಲ್ಲಿ. ಕಾವ್ಯ ಇವಾಗ ಪ್ರೆಗ್ನೆಂಟ್ ಅಂತೆ, ಅದಕ್ಕೇ ಕಾವೇರಿ ವಿಷಯ ತಿಳಿಸ್ಬೇಕಿತ್ತು ಅಂತ ಅಂತಿದ್ದ. ಅದಕ್ಕೆ ನಾನೇ ಹೇಳ್ಬಿಟ್ಟು ಬರ್ತೀನಿ ಬಿಡೋ ರಾಮು ಅಂತ ಅಂದೆ.
ಅದೊಂದು ಬಾಕಿತ್ತು ನೋಡು. ಇದನ್ನ ಹೇಳಕ್ಕೆ ನೀನ್ ಅಷ್ಟು ದೂರ ಹೋಗ್ಬೇಕಿತ್ತ? ಬೇಕಾದ್ರೆ ಅವನ ತಂಗಿ ಮೇಲೆ ಪ್ರೀತಿ ಇದ್ದಿದ್ರೆ ಅವನೇ ಹೋಗಿ ಹೇಳ್ತಿದ್ದ, ನೀನೇನೋ ಹೋಗಿ ಹೇಳೋಂಥದ್ದು. ಹಿಂಗೆ ಮಾಡಿ ಮಾಡಿನೇ ಅವನಂತ ಮೋಸ ಮಾಡಿದ್ದು.
ಸುಮ್ಮನಿರಮ್ಮ, ಅವನೇ ನನಗೆ ಮೋಸ ಮಾಡಿಲ್ಲ. ಪದೇ ಪದೇ ಅದನ್ನು ಹೇಳ್ಬೇಡ, ಆಗೋಗಿರೋದನ್ನ.
ಇನ್ನೊಂದು ಸರಿ ಏನಾದರೂ ಅವನ ವಿಷಯಕ್ಕೆ ಎಲ್ಲಾದ್ರೂ ಹೋದ್ರೆ ಅವನ ಜೊತೆ ಮಾತಾಡೋದು ಕಂಡ್ರೆ ನೋಡೋಣ, ನಾನು ಸುಮ್ಮನಿರೋದಿಲ್ಲ.
ಅಮ್ಮ ಸುಮ್ಮನಿರಮ್ಮ ನೀನು, ಬೇರೆ ವಿಷಯ ಬೇಕಾದ್ರೆ ಏನಾದರೂ ಹೇಳು, ಸರಿ ಆಯಿತು ಅಂತೀನಿ. ಆದರೆ ನಮ್ಮಿಬ್ರು ಸ್ನೇಹದ ಬಗ್ಗೆ ಹಿಂಗೆಲ್ಲ ಮಾತಾಡ್ಬೇಡಮ್ಮ, ಅವನೇ ನನಗೆ ಮೋಸ ಮಾಡಿಲ್ಲ. ಪಾಪ ಅವನು ನನ್ನ ನಮ್ಮ ಸ್ನೇಹಕ್ಕೆ ಎಷ್ಟೆಲ್ಲ ಬೆಲೆ ಕೊಡ್ತಾನೆ. ನಾನು ನಾನು ಅವನನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ನಾನು ಈ ವಿಷಯದಲ್ಲಿ ಯಾರ ಮಾತು ಕೇಳಲ್ಲ ಕಣಮ್ಮ.
ಅಂದಾಗೆ ಆ, ಇವತ್ತು ಆಕಾಶ್ ಮತ್ತೆ ಕಾವೇರಿ ಬರ್ತಾರೆ ಕಾವಿ ನೋಡೋದಕ್ಕೆ ಅಂತ. ಕಾವೇರಿ ಎರಡು ದಿನ ಇಲ್ಲೇ ಇರ್ತಾಳಂತೆ. ಆ, ಇಲ್ಲಿ ನಮ್ಮನೆಗೂ ಬರ್ಬೋದು, ಏನಾದರೂ ಮಾಡಮ್ಮ.
ಏ ಹೋಗಲಿ, ಆಕಾಶ ಬೇಕಾದ್ರೆ ಮಾಡಿರ್ತೀನಿ, ಅವಳೇ ಅವಳ್ಗೋ ನಾನು ಮಾಡಬೇಕು? ಮೋಸ್ಕರದ ತಂಗಿ, ಅವಳ ಮನ್ಸಲ್ಲೂ ಬರೀ ಮೋಸನೇ ತುಂಬಿರುತ್ತೆ. ಮೋಸ ಮಾಡಿ ನನ್ನ ನನ್ನ ಮೊಮ್ಮಗನ ಬುಟ್ಟಿಗೆ ಹಾಕೊಂಡ್ಬಿಟ್ಲಲ್ಲ ಅಂತವಳಿಗೆ ಮನೆಗೆ ಬೇರೆ ಕರೆದು ಉಪಚಾರ ಮಾಡ್ತೀನಿ.
ಛೇ, ಯಾಕೆ ಹಿಂಗೆ ಆಡ್ತಾರೋ ಅಪ್ಪ. ಮದುವೆ ಆಗೋಗಿದೆ, ಇಷ್ಟಾದ್ರೂ ಬುದ್ಧಿ ಬರಲ್ಲ. ಇವಾಗೇನು ಆಗೋಗಿರೋದನ್ನ ಸರಿ ಮಾಡೋಕ್ಕಾಗತ್ತಾ? ಯಾವ ಬುದ್ಧಿ ಬರುತ್ತೋ. ಆ, ಕುಮಾರ. ಅರೆ ರಾಮು, ಇರು ಬಂದಿರು, ಅಲ್ಲೇ ಇರು. ಏನೋ ರಾಮು, ಮನೆವರೆಗೂ ಬಂದ್ಬಿಟ್ಟಿದ್ಯಾ? ನಾನೇ ಬರೋಣ ಅನ್ಕೊಂಡಿದ್ದೆ ಕಣೋ ನಿಮ್ಮ ಮನೆ ಹತ್ರ. ಹೌದೇನೋ ಕುಮಾರ? ಅಲ್ಲ, ನಾನು ಕಾವೇರಿ ಮನೆಗೆ ಹೋಗು ಅಂತ ಹೇಳಿದ್ನಲ್ಲ, ಆ ವಿಷಯ ಏನಾಯ್ತು? ಹೋಗಿದ್ದ ಏನಾದರೂ? ಹುಕ್ಕಣ ಹೋಗಿದ್ದೆ, ಇವತ್ತು ಬೆಳಿಗ್ಗೆನೇ ಹೋಗಿದ್ದೆ. ಹೌದೇನೋ? ಆ, ಕಾವೇರಿ ಹೇಗಿದ್ದಾಳೆ? ಚೆನ್ನಾಗಿದ್ದಾಳಾ? ಹುಕ್ಕಣಪ್ಪ, ಕಾವೇರಿ ಚೆನ್ನಾಗಿದ್ದಾಳೆ. ಆಕಾಶ್ ಜೊತೆ ಅವನು ಕೂಡ ಚೆನ್ನಾಗಿ ನೋಡ್ಕೋತಾನೆ. ಆಮೇಲೆ ನೀನು ಅತ್ತೆ ಆಗ್ತಿದ್ಯಾ ಅಂತ ಕೂಡ ಹೇಳ್ದೆ ಕಣೋ. ಹೌದೇನೋ? ಏನಂದ್ಲು ಕಾವೇರಿ? ಏ ತುಂಬ ಖುಷಿ ಪಟ್ಲು ಕಣೋ. ಹಾಂ, ಅಣ್ಣ ತಂದೆ ಆಗ್ತಿದ್ದಾನೆ ಅಂದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ ಹೇಳು? ಅದು ಅಲ್ಲದೆ ಕಾವೇರಿ ನೀನಂದ್ರೆ ತುಂಬಾನೇ ಇಷ್ಟ. ಹೇಳೋದು ಮರ್ತ್ಬಿಟ್ಟೆ, ಇವತ್ತು ಕಾವೇರಿ ಮತ್ತೆ ಆಕಾಶ್ ಬರ್ತಿದ್ದಾರೆ ಕಣೋ ನಿಮ್ಮ ಮನೆಗೆ ಕಾವಿ ನೋಡೋದಕ್ಕೆ ಅಂತ. ಎರಡು ದಿನ ಇಲ್ಲೇ ಇರ್ತೀನಿ ಅಂತ ಹೇಳ್ತಿದ್ರಪ್ಪ. ಏನು, ಹೌದಾ? ನನ್ನ ತಂಗಿ ಕಾವೇರಿ ಬರ್ತಾ ಇದ್ದಾಳ? ಹೌದು ಕಣೋ, ಬರ್ತಾ ಇದ್ದಾಳೆ ಇವತ್ತು. ಸರಿ ಸರಿ ಕುಮಾರ, ನಾನು ಏನಾದರೂ ತರ್ತೀನಿ. ಅವಳಿಗೆ ಏನು ಇಷ್ಟನೋ ಅದನ್ನೇ ಮಾಡಕ್ಕೆ ಹೇಳ್ತೀನಿ ಕಾವ್ಯಂಗೆ. ಸರಿ ಕಣೋ, ಎರಡು ದಿನ ಕಾವೇರಿನ ಚೆನ್ನಾಗಿ ನೋಡ್ಕೊಂಡು ಕಳಿಸು. ಸರಿ ಕಣೋ ಕುಮಾರ, ಆಯಿತು, ನಾನು ಇವಾಗ ಹೊರಟೆ. ಕಾವ್ಯಂಗೆ ಏನಾದರೂ ಮಾಡೋದಕ್ಕೆ ಹೇಳ್ತೀನಿ. ಸರಿ ಸರಿ ಕಣೋ, ಆಯಿತು, ಹೋಗ್ಬಾ.
ಫ್ರೆಂಡ್ಸ್, ನಾನು ನಿಮ್ಮ ಕಾವೇರಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.